ಹಾಯ್ ಎಲ್ರಿಗೂ, welcome to my channel. ನಾನಿವತ್ತು ಬಂದಿರೋದು Shri kshethra honnava matrlaya mandira. ನಾನು ಈ ದೇವಸ್ಥಾನಕ್ಕೆ ಬರ್ತಿರೋದು ಫಸ್ಟ್ ಟೈಮ್. ನಾನು ಈ ದೇವಸ್ಥಾನದ ಬಗ್ಗೆ ಯೂಟ್ಯೂಬಲ್ಲಿ, ಇನ್ಸ್ಟಾಗ್ರಾಮಲ್ಲಿ ಕೆಲವರೆಲ್ಲ ವೀಡಿಯೋ ಮಾಡಿರೋದನ್ನು ನೋಡಿದ್ದೀನಿ, ಕೇಳಿದ್ದೀನಿ. ನಾನು ಪ್ರತಿ ಸರಿ ಬ್ಯಾಂಗ್ಳೂರು ಹೋದಾಗಲೂ ಅಂದ್ಕೊಳ್ತೀನಿ ಈ ದೇವಸ್ಥಾನಕ್ಕೆ ಒಂದು ಸರಿ ಹೋಗಿ ಬರಬೇಕಂತ, ಆದರೆ ಆಗಲಿಲ್ಲ. ಈ ಸತಿ ಹೋದಾಗ ಹೋಪತಿಗೆ ನಾನು ಫಸ್ಟ್ ಎಣಿಸ್ಕೊಂಡಿದ್ದೆ ಈ ದೇವಸ್ಥಾನಕ್ಕೆ ಹೊಯ್ಕನಲ್ಲಿ ಹೇಳಿ. ಅದಕ್ಕೋಸ್ಕರ ನಾವು ಈ ದೇವಸ್ಥಾನಕ್ಕೆ ಬಂದಿತ್ತು. ನಾನು ಬಂದದ ದಿನ ಗುರುವಾರ ಆಯಿತು, ಅದಕ್ಕೋಸ್ಕರ ತುಂಬ ರಶ್ ಇತ್ತು ದೇವಸ್ಥಾನ. ಬೆಳಿಗ್ಗೆ ಹೋದ ತಕ್ಷಣ ಉಪಹಾರ ಕೂಡ ಇತ್ತು ಈ ದೇವಸ್ಥಾನದಲ್ಲಿ, ತುಂಬ ಜನ ಇದ್ದರು. ಈ ದೇವಸ್ಥಾನದ ವಿಶೇಷ ಏನಂದರೆ ಇಲ್ಲಿ ಹರಕೆನ ಕಟ್ತಾರೆ, ಕಾಯಿನ. ಆ ಹರಕೆ ಕಟ್ಟಿ ಒಂದು ವಾರದ ಒಳಗಡೆನೆ ನಮ್ಮ ಆಸೆ ಈಡೇರೋದು ತುಂಬ ಜನಕ್ಕೆ ಜನರಿಗೆ ಈಡೇರದಿದೆ ಅಂತೆ. ಈ ಕ್ಷೇತ್ರದ ಬಗ್ಗೆ ಹೇಳೋದಾದರೆ ಇಲ್ಲಿನ ಪ್ರಧಾನ ಅರ್ಚಕರ ಕನಸಿಗೆ ರಾಯರೇ ಕಾಣಿಸ್ಕೊಂಡು ಈ ದೇವಸ್ಥಾನದಲ್ಲಿ ತಾನೇ ನೆಲೆಸಿರೋದಾಗಿ ಹೇಳ್ತಾರೆ. ಈ ದೇವಸ್ಥಾನದ ಸ್ಥಳ ಶುದ್ಧಿ ಆರಂಭ ಮಾಡಿದಾಗ ಕಾಮಧೇನು ಮತ್ತು ಹಯಗ್ರೀವ ಆಂಜನೇಯ ಸ್ವಾಮಿ ತಾವು ಕೂಡ ಇಲ್ಲೇ ನೆಲೆಸೋದಾಗಿ ಸೂಚಿಸುತ್ತಾರೆ. ಹಾಗೆ ಸೂ ಅವರನ್ನು ಕೂಡ ರಾಯರ ಜೊತೆನೇ ಇಲ್ಲೇ ಸ್ಥಾಪನೆ ಮಾಡಿರ್ತಾರೆ. ಬರೋ ಭಕ್ತಾದಿಗಳಿಗೆ ಆಶೀರ್ವಾದ ಮಾಡಿ ಇಲ್ಲೇ ನೆಲೆಸಿರ್ತಾರೆ ಅವರು ಮೂರು ಜನನು ಕೂಡ. ಇಲ್ಲಿರುವ ಕಾಯಿ ಕಟ್ಟಿರೋ ಕಾಯಿನ ನೋಡಿದರೆ ಗೊತ್ತಾಗುತ್ತೆ ಎಷ್ಟು ಜನ ನಂಬ್ತಾರೆ ಈ ದೇವರನ್ನ ಅಂತ. ನಮ್ಮ ಆಸೆ ಈಡೇರೋದಕ್ಕೆ ಇಲ್ಲಿ ಕಟ್ಟಿರೋ ಕಾಯಿನೇ ಸಾಕ್ಷಿ. ನೀವೇನಾದರೂ ಅಡಿಕೆ ಹರಕೆ ಕಟ್ಟೋದಿದ್ರೆ ಹನ್ನೊಂದು ವಾರ, ಹದಿನಾರು ವಾರ, ಇಪ್ಪತ್ತೊಂದು ವಾರಗಳ ವ್ರತ ಇರುತ್ತೆ. ಇಲ್ಲಿ ಅರ್ಚಕರೇ ಹೇಳ್ತಾರೆ ನಿಮಗೆ ಯಾವ ಥರ ಪೂಜೆ ಮಾಡೋದು ಏನಂತ. ಇಲ್ಲಿನ ಪ್ರಧಾನ ಅರ್ಚಕರೇ ನಮ್ಮ ಕೈಯಲ್ಲಿ ಸಂಕಲ್ಪ ಮಾಡಿಸಿ ಕಾಯಿ ಕಟ್ತಾರೆ. ಹಾಗೆ ಎಲ್ರಿಗೂ ಕಾಯಿ ಕಟ್ಟಲಿಕ್ಕೆ ಹೇಳಲ್ಲ, ಕೆಲವರಿಗೆ ಕಾಯಿ ಕಟ್ಟಲಿಕ್ಕೆ ಹೇಳ್ತಾರೆ, ಇನ್ನು ಕೆಲವರಿಗೆ ಆರತಿ ಮಾಡಲಿಕ್ಕೆ ಹೇಳ್ತಾರೆ, ಇನ್ನು ಕೆಲವರು ಕಾಯಿ ಕಟ್ತಾರೆ. ಅದು ಅರ್ಚಕರೇ ನಮಗೆ ಹೇಳ್ತಾರೆ. ವ್ರತ ಮುಗಿಯೋದ್ರೊಳಗೆ ನಮ್ಮ ಇಷ್ಟಾರ್ಥಗಳು ಈಡೇರುತ್ತಂತೆ. ನಾನು ಕೂಡ ತುಂಬ ಜನರು ಹೇಳಿರೋದನ್ನು ಕೇಳಿದ್ದೀನಿ. ಈ ದೇವಸ್ಥಾನನ ವಿಶೇಷತೆಯೇ ಹಾಗೆ. ನೀವು ಕೂಡ ನೋಡ್ಬೋದು, ಇಲ್ಲಿ ಕಟ್ಟಿರೋ ಕಾಯಿಗಳೇ ಸಾಕ್ಷಿ ನಮ್ಮ ಆಸೆ ಈಡೇರುತ್ತೆ ಅನ್ನೋದಕ್ಕೆ. ಹಾಗೆ ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಿದ್ರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ನಿಮ್ಮ ಅನಿಸಿಕೆನ. Thanks for watching. Next ವೀಡಿಯೋದಲ್ಲಿ ಸಿಗ್ತೀನಿ. ಬಾಯ್.